ಸರ್, ಇವತ್ತು ಬೆಳಗ್ಗೆ GGMS school ಹತ್ತಿರ ಸ್ಕೂಲಲ್ಲಿ ನಮ್ಮ ನಾದಿನಿ ಮಗ ಹೋಗಿದ್ದ. ಪ್ರತಿ ಸತಿ ಹೋಗೋ ಹಾಗೆ ಹೋಗಿದ್ದ. ಇವತ್ತು ಯಾವುದೋ ಐರನ್ ಟ್ಯಾಬ್ಲೆಟ್ ಅಂತ ಕೊಟ್ಟಿದ್ದಾರೆ. ಅದು ಸುಮಾರು iron tablet without permission, parents permission ಅವರು ಕೊಟ್ಟಿದ್ದಾರೆ, ಯಾರು ಟೀಚರ್ಸು. ಇವಾಗ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಾವು ನಾರ್ಮಲ್ ಕೊಡೋ ಥರ ಕೊಡ್ತಾಯಿದ್ದೀವಿ ಮಂತ್ಲಿ ಒಂದು ಸತಿ ಅಂತ ಕೇಳ್ತಾ ಇದ್ದಾರೆ. ಒಬ್ಬ ಹುಡುಗ ಹೇಳ್ತಾ ಇದ್ದಾನೆ, 3 ಟ್ಯಾಬ್ಲೆಟ್, 1 ಟ್ಯಾಬ್ಲೆಟ್ ಅವ್ರು ಕೊಟ್ಟರು, 2 ಟ್ಯಾಬ್ಲೆಟ್ ನಾವು ತಿಂದಿದ್ದೀವಿ ಅಂತ ಹೇಳ್ತಾ ಇದ್ದಾನೆ. ಆ ಹುಡುಗ ತಿನ್ನೋವರೆಗೂ ಇವ್ರು ಏನು ಮಾಡ್ತಾಯಿದ್ರು? ಆ ಮಕ್ಕಳ ಕೈಲಿ ಟ್ಯಾಬ್ಲೆಟ್ ಹೇಗೆ ಸಿಕ್ತು ಅವರಿಗೆ? ಅದು ನಮ್ಮ ಕ್ವಶನ್. ಆಮೇಲೆ ಟೀಚರ್ಸ್ ಹತ್ರ ಹೋದರೆ ಟೀಚರ್ಸು ಏನೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಯಾರೂ ಸಹ ಒಬ್ಬರು ಕೂಡ ಬಂದಿಲ್ಲ. ಒಬ್ಬರು ಟೀಚರ್ಸ್ ಬಂದಿದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಇಲ್ಲ ಅವರೇ ನುಂಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರು? ಲಾಸ್ಟು ಕೊರೋನಾ ಟೈಮಲ್ಲಿ ವಿತೌಟ್ ಪೇರೆಂಟ್ ಪರ್ಮಿಷನ್ನು ವ್ಯಾಕ್ಸಿನ್ ಕೊಡೋ ಹಾಗಿಲ್ಲ ಅಂತ ಹೇಳಿದರು. ಇವರು ಅದಕ್ಕೆ ಸಹ ಕೇಳಿಲ್ಲ, ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ? ಈಗ ಮಗುಗೆ ಏನಾದರೂ ಆದರೆ ಯಾರು ಹೊಣೆ? ನಾನೇ ತಿಂದಿದ್ದೀನಿ ಅಂತ ಸರ್, ಅವ್ರ ಕೈಲಿ ಹೇಗೆ ಸಿಕ್ತು? ಅವ್ರು ತಿಂದಿದ್ದಾರೆ, ಬಟ್ ಅವ್ರ ಕೈಲಿ ಹೇಗೆ ಸಿಕ್ತು? ಅವರು ಎದುರಿಸಿ ಪದ್ರಿಸಿ ಹೇಳ್ಕೊಟ್ಟಿದ್ದಾರೆ, ಹೇಳ್ತಾ ಇದ್ದಾರೆ. ಮಗು ಕೈಲಿ ಹೇಗೆ ಸಿಗುತ್ತೆ ಸರ್ ಟ್ಯಾಬ್ಲೆಟು? ಅವ್ರು ಯಾರಾದರೂ ಕೊಟ್ಟರೆ ತಾನೇ ಸಿಗುತ್ತೆ. ಓಕೆ, ಒಂದು ಕೊಟ್ಟಿದ್ದಾರೆ ಐರನ್ ಟ್ಯಾಬ್ಲೆಟು, ಬಟ್ ಇನ್ನೂ ಎರಡು ಅವ್ರ ಕೈಲಿ ಹೇಗೆ ಸಿಕ್ತು?
ನಿಮ್ಗೇನು ಗೊತ್ತಾಯ್ತಿದು?
ನಮಗೆ ನಾವು ಪ್ರತಿ ಸತಿ ಸಾಯಂಕಾಲ ಹೋಗಿ ನಮ್ಮ ನಾದಿನಿಯವರು, ಅವರು ನಮ್ಮ ಭಾವ ಅವರು ಹೋಗಿ ಕರ್ಕೊಂಬರ್ತಾರೆ. ಅದೇ ಥರ ಹೋಗಿದ್ದಾರೆ. ಹೋದಾಗ ಇವರು ತಲೆ ಮೇಲೆ ನೀರು ಹಾಕ್ಬಿಟ್ಟು ಮಲಗಿಸಿದ್ದಾರೆ. ಅಲ್ಲಿವರೆಗೂ ವಿತೌಟ್ ಒಂದು ಇನ್ಫಾರ್ಮೇಷನು ಇಲ್ಲ, ಯಾರಿಗೂ ಫೋನು ಮಾಡಿಲ್ಲ, ಬರೀ ಮಿಸ್ ಕಾಲ್ ಕೊಟ್ಟಿದ್ದಾರೆ, ಕಟ್ ಮಾಡಿಬಿಟ್ಟಿದ್ದಾರೆ. ವಾಪಸ್ಸು ಮಾಡಿದಾಗ ಕಾಲೇ ಅಟೆಂಡ್ ಮಾಡ್ತಾಯಿಲ್ಲ. ನಾವು ಸ್ಕೂಲ್ ಹತ್ರ ಹೋಗಿರೋದಕ್ಕೆ ಅವ್ರು ಹೇಳಿದ್ರು ಇಲ್ಲ ನಿಮ್ಮ ಮಗುಂಗೆ ಒಬ್ಬಂಗೆ ಆಗಿರೋದು ಅಂತ ಹೇಳಿದ್ದಾರೆ. ಬಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬಂದರೆ ಇಲ್ಲಿ ಇಬ್ಬರು ಇದ್ದಾರೆ ಸೇಮ್. ಆಮೇಲೆ ಬೇರೆ ಬೇರೆ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರೂ ತೊಗೊತಾ ಇಲ್ಲ, ಯಾರೂ ಸಹ ಒಬ್ಬರು ಕೂಡ ಬಂದಿಲ್ಲ ಇಲ್ಲಿ. ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರು? ಸ್ಕೂಲ್ ಹೋದಾಗ ತುಂಬ ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂದರೆ ನಾವೇನು ಕಳಿಸ್ತೀವಿ ಸ್ಕೂಲ್ಗೆ? ರಜಾ ಹಾಕ್ಸ್ತಾ ಇದ್ರು. ಮಗು ನೀರು ಹಾಕಿದ್ರು, ಒಂದು ಕಡೆ ಕೋಣೆ ಮೂಲೆಯಲ್ಲಿ ಮಲಗಿಸಿದ್ರು ಮಗುನ. ನಾವು ಹೋಗಿ ಕರ್ಕೊಂಬಂದು ಮನೆಗೆ ಕರ್ಕೊಂಬಂದು ಅವ್ನಿಗೇನು ಅಂತ ಕೇಳಿದ್ಕೆ ಬ್ಲಡ್ ವಾಮಿಟ್ ಮಾಡ್ಕೊಂಬಿಟ್ಟ ಒಂದೇ ಸತಿ. ಆಮೇಲೆ ಅಲ್ಲಿಂದ ಕರ್ಕೊಂಡು ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು, ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಿಟ್ಬಿಟ್ಟು ಸ್ಕೂಲ್ ಹತ್ರ ಹೋದೋ, ನೋಡಿದ್ರೆ ಅಲ್ಲಿ ಬೇರೆ ಬೇರೆ ಮಕ್ಕಳೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ ಕರ್ಕೊಂಡು, ಅವ್ರ ತಾಯಿ ತಂದೆ ಎಲ್ಲ. ಇಲ್ಲಿ ಇಬ್ಬರು ಮಕ್ಕಳಿದ್ದಾರೆ.
ಸೊ ಇವಾಗ ಕರ್ಕೊಂಬಂದಿದ್ದೀವಿ, ನೋಡೋಣ ಯಾರು ಏನಾಗುತ್ತೆ ಏನು ಅಂತ. ಪೊಲೀಸ್ ಕಂಪ್ಲೇಂಟ್ ಇವಾಗ ಕೊಟ್ಟಿಲ್ಲ, ಇವಾಗ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಇವಾಗ ಕೊಡ್ತೀವಿ.